ಹಾಯ್ ಫ್ರೆಂಡ್ಸ್, ನಾವೆಲ್ಲಾದರೂ ಮದುವೆಗೆ ಹೋಗಿ ಮಧ್ಯಾಹ್ನ ಚೆನ್ನಾಗಿ ತಿನ್ಕೊಂಬಂದಿದ್ವಿ ಅಂದರೆ ರಾತ್ರಿ ನಾವು ಲೈಟಾಗಿ ಊಟ ಮಾಡ್ತೀವಿ. ಮತ್ತು ಬ್ಯಾಚುಲರ್ಸ್ಗೆಲ್ಲ ನೈಟ್ ಏನು ಮಾಡಬೇಕು ಅನ್ನೋ ಸಮಸ್ಯೆ ಇದ್ದಾಗ ಒಂದು ದಿಢೀರನ್ನೋ ಸಾಂಬಾರು, ಈ ತರಕಾರಿ ಇಲ್ಲದೆ ಇದ್ದಾಗ ಕೂಡ ದಿಢೀರನ್ನಾಗಿ ಮಾಡ್ಕೋಬೋದು. ಎರಡು ಮೆಣಸಿಕಾಯಿ ಒಂದು ಈರುಳ್ಳಿ ಇದ್ದರೆ ಸಾಕು, ಇನ್ನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ. ಮೊಸರು ನಮ್ಮ ಮನೆಗೆ ಕ್ವಾಂಟಿಟಿ ಎಷ್ಟು ಜನ ಇದ್ದೀವಿ ನೋಡಿಕೊಂಡು ಒಂದು ಅರ್ಧ ಲೀಟ್ರ್ ಮೊಸರಲ್ಲೇ ದಿಢೀರನ್ನಂಗೆ ಸಾಂಬಾರು ಆಗೋಗುತ್ತೆ. ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ಳೋದು, ಒಂದು ಬೆಳ್ಳುಳ್ಳಿ ಜಜ್ಕೊಳ್ಳೋದು, ಎರಡರಿಂದ ನಾಲ್ಕು ಮೆಣ್ಸಿಕಾಯಿ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮೆಣ್ಸಿಕಾಯಿ ಹೆಚ್ಕೊಂಡ್ರೆ ಮುಗೀತು. ಎರಡು ನಿಮಿಷದಲ್ಲೇ ಸಾಂಬಾರು ರೆಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ನಾನು ನಾಲ್ಕು ಮೆಣ್ಸಿಕಾಯಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಆ್ಯಡ್ ಆಪ್ಷನಲ್ ಕೊತ್ತಂಬರಿ, ಕೊತ್ತಂಬರಿ ಇದ್ದರೆ ಮನೇಲಿ ಕೊತ್ತಂಬರಿ. ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ ಇನ್ನೇನು ಇದ್ದೇ ಇರುತ್ತೆ ಮನೇಲಿ, ರುಚಿಗೆ ತಕ್ಕಷ್ಟು ಉಪ್ಪು. ಲೋ ಫ್ಲೇಮಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಮೊಸರನ್ನು ನಾನು ಒಂದು ಪಾಟ್ ಪಾಟಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನಮ್ಮ ಕನ್ಸಿಸ್ಟೆಂಟ್ ಅಂದರೆ ನಮಗೆ ಎಷ್ಟು ಹದವಾಗಿ ಬೇಕೋ, ತೆಳುವಾಗಿರಬೇಕು, ಒಬ್ಬರಿಗೆ ಒಬ್ರಿಗೆ ಗಟ್ಟಿ ಇರಬೇಕು ನೋಡ್ಕೊಂಬಿಟ್ಟು ಮೊಸರನ್ನು ನೀರಲ್ಲಿ ಕೈ ಆಡ್ಕೊಳ್ಳೋದು. ಮತ್ತು ಒಗ್ಗರಣೆಗೆ ಒಂದು ಚೂರು ಎಣ್ಣೆ ಬಿಟ್ಕೊಂಡು ಮೆಣ್ಸಿಕಾಯಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೆಣ್ಸಿಕಾಯಿ ಅಷ್ಟೇ ಫ್ರೈ ಆಗಬೇಕು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ಫ್ರೈ ಮಾಡದೇ ಇದ್ದರೂ ನಡೆಯುತ್ತೆ. ಹಸಿ ಹಸಿದೇ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮೆಣ್ಸಿಕಾಯಿ ಮಾತ್ರ ಫ್ರೈ ಆದರೆ ಅದರದ್ದು ಖಾರದ ಅಂಶ ಎಲ್ಲ ಮೊಸರಲ್ಲಿ ಬಿಟ್ಕೊಳ್ಳುತ್ತಲ್ಲ, ನಮಗೆ ಮೊಸರನ್ನ ಅನ್ನೋದಕ್ಕಿಂತ ಖಾರ ಖಾರವಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನಲಿಕ್ಕೆ. ದಿಢೀರನ್ನಂಗೆ ಆಗುತ್ತೆ ಟೂ ಮಿನಿಟ್ಸಲ್ಲಿ. ಬೇಳೆ ಬೇಯಿಸೋಂಗಿಲ್ಲ, ಸೊಪ್ಪು ಹೆಚ್ಚೋಂಗಿಲ್ಲ, ತರಕಾರಿ ಹೆಚ್ಚೋಂಗಿಲ್ಲ. ಟೂ ಟು ತ್ರೀ ಮಿನಿಟ್ಸಲ್ಲಿ ಸಾಂಬಾರು ರೆಡಿ. ಎಲ್ಲಾದರೂ ನಮಗೆ ಸುಸ್ತಾಗಿದ್ದಾಗ, ಏನು ಮಾಡಬೇಕು ಅಂತ ತಲೆಗೆ ಹೊಳಿದೇ ಇದ್ದಾಗ, ಡೈಲಿ ಅಡುಗೆ ಮಾಡಿ ಮಾಡಿ ಬೇಜಾರಾದಾಗ ಗೃಹಿಣಿಯರಿಗೂ ಇದು ಓಕೆ, ಬ್ಯಾಚುಲರ್ಸ್ಗಂತೂ ಇನ್ನೂ ಓಕೆ, ಸೂಪರಾಗಿರುತ್ತೆ. ಮತ್ತು ಈ ಚಳಿಗಾಲದಲ್ಲಿ ಸ್ವಲ್ಪ ತಿನ್ನಲಿಕ್ಕೆ ಕಷ್ಟ ಆಗ್ಬೋದು, ಬಟ್ ಬೇಸಿಗೆಲ್ಲಂತೂ ದಿನ ಮಾಡ್ಕೊಂಡು ತಿಂದರೂ ಬೇಜಾರಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ಮೆಣ್ಸಿಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕಿಬಿಟ್ಟು ಜೊತೆಗೆ ಉಪ್ಪು ಹಾಕಿ ಅದನ್ನು ಆಫ್ ಮಾಡಿಬಿಡ್ಬೇಕು ಸ್ಟವ್ನ, ಸಾಕು. ಅದೇ ಆ ಪಾತ್ರೆಯ ಬಿಸಿ ಏನಿರುತ್ತಲ್ಲ ಅದಕ್ಕೇ ಅದು ಸ್ವಲ್ಪ ಫ್ರೈ ಥರ ಆಗಿರುತ್ತೆ. ಸೊ ಅದನ್ನು ನಾನು ಏನು ಮೊಸರು ಬೌಲ್, ನೀವು ಒಂದು ಮೊಸರನ್ನು ಜಸ್ಟ್ ರೆಡಿ ಮಾಡ್ಕೊಳ್ಳಿ, ಎತ್ತಿ ನೀ ಒಂದು ಲೋಟದಿಂದ ಇನ್ನೊಂದು ಲೋಟಕ್ಕೆ ಎತ್ತೊಯ್ಕೊಂಡ್ರೂ ಆಯಿತು. ಸ್ವಲ್ಪ ನೀರು ಹಾಕ್ಬಿಟ್ಟು ನಿಮಗೆ ಎಷ್ಟು ಅಳತೆಯಲ್ಲಿ ಬೇಕೋ ಅಷ್ಟು ಅಳತೆಯಲ್ಲಿ ನೋಡ್ಕೊಳ್ಳಿ. ಮೊಸರನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಈ ಒಗ್ಗರಣೆ ಸೇರಿಸ್ಕೋತಾ ಇದ್ದೀನಿ. ಜಸ್ಟ್ ಆ ಒಗ್ಗರಣೆ ಸೇರಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿ.
ನಾರ್ಮಲಿ ಬೇಸಿಗೆಲ್ಲ ತುಂಬ ಮಾಡ್ತೀವಿ ನಾವು ಇದನ್ನು. ಮೊಸರನ್ನಕ್ಕಿಂತ ಇದು ಮೊಸರು ಸಾಂಬಾರು, ಬಟ್ ಮಾಡೋ ವಿಧಾನ ಈಸಿಯಾಗಿರತ್ತೆ. ಕೊತ್ತಂಬರಿನ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಎಲ್ಲ ವೆದರಲ್ಲೂ ತಿನ್ನಲಿಕ್ಕೆ ಸೂಪರಾಗಿರುತ್ತೆ ಈ ಸಾಂಬಾರು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಬೇಗ ಸಾಂಬಾರು ತಲೆಗೆ ಯಾವ್ದು ಮಾಡಬೇಕು ಅಂತ ಹೊಳಿದೇ ಇದ್ದಾಗ ಈ ರೀತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಅಡುಗೆ ಮಾಡೋರಿಗೆ ಯೋಚನೆ ಇರುತ್ತೆ, ದಿನಾ ಏನು ಅಡುಗೆ ಮಾಡಲಿ, ದಿನಾ ಏನು ಅಡುಗೆ ಮಾಡಲಿ ಅಂತ. ಒಂದು ಟೈಮಿಗೆ ಈ ಸಾಂಬಾರು ಓಕೆ, ಚೆನ್ನಾಗಿರತ್ತೆ. ದಿಢೀರಂತನೂ ಮಾಡ್ಕೋಬೋದು. ದಿಢೀರಂತ ಗೆಸ್ಟ್ ಬಂದಾಗ ಕೂಡ ಅರ್ಜೆಂಟಲ್ಲಿ, ಈಗ ಹೇಳ್ದೆ ಕೇಳದೆ ಬಂದಿದ್ದಾಗ ಗೆಸ್ಟ್ಗಳು ಕಡಿಮೆ ಸಾಂಬಾರಿದ್ದಾಗ ಈ ರೀತಿ ಮಾಡಿಬಿಡ್ಬೋದು. ಬೇಗನೆ ಬೇಗನೆ ಆಗುತ್ತೆ. ಅವ್ರನ್ನ ಜಸ್ಟ್ ಕೂರಿಸ್ಬಿಟ್ಟು ಅವ್ರಿಗೆ ಟೀ ಕಾಫಿ ಕೊಡೋದ್ರೊಳಗಡೆ ಈ ಸಾಂಬಾರು ರೆಡಿ ಆಗುತ್ತೆ. ಸೂಪರಾಗೂ ಇರುತ್ತೆ. ಓಕೆ ಫ್ರೆಂಡ್ಸ್, ನೀವು ಒಂದ್ಸರಿ ಈ ಥರ ಸಾಂಬಾರನ್ನ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. Thank you.